ನಾನೀಗ ಐಹೊಳೆಲಿದ್ದೀನಿ. ಐಹೊಳೆ ಪಟ್ಟದಕಲ್ಲು ಮತ್ತು ಬಾದಾಮಿದ ವಿಶೇಷತೆ ಏನಂದರೆ, ಈ ದೇಗುಲವನ್ನು ಕೆತ್ತಿದವ್ರು ಯಾರು, ಇದನ್ನು ನಿರ್ಮಾಣ ಮಾಡಿದವ್ರು ಯಾರು, ಅವರ ಹೆಸರೇನು, ಅವರಿಗೆ ಬೇರೆ ಬೇರೆ ಬಿರುದುಗಳು ಬಂದಿದೆಯಾ, ಅವರ ಹೆಸರಲ್ಲಿ ಶಾಸನಗಳು, ಈ ಥರ ಎಲ್ಲ ಸಿಗೋದು ಹೆಚ್ಚಾಗಿ ನಮಗೆ ಬಾದಾಮಿ ಪಟ್ಟದಕಲ್ಲು ಐಹೊಳೆನಲ್ಲಿ. ನಾವು ಅದನ್ನು ಸೂಕ್ಷ್ಮವಾಗಿ ಗಮನಿಸ್ಬೇಕಷ್ಟೆ. ಬಾದಾಮಿನಲ್ಲಿ ನಾವು ಏನು ಗುಹಾ ದೇವಾಲಯಗಳನ್ನ ನೋಡ್ತೀವಿ, ಅಲ್ಲಿ ಬಂಡೆಗಳ ಮೇಲೆಲ್ಲ ಅಲ್ಲಿ ಕೆಲಸ ಮಾಡಿದಂಥ ಕಲಾವಿದರು, ಅಲ್ಲಿ ಶಿಲ್ಪ ಕಲಾವಿದರು ಅವ್ರ ಹೆಸರುಗಳನ್ನ ಕೆತ್ಕೊಂಡಿದ್ದಾರೆ. ನೋಡೋಕೆ ತುಂಬ ಸೊಗಸಾಗಿದೆ. ಮತ್ತು ಹಾಗೆ ಇಲ್ಲಿ ಬಂಡೆಗಳಲ್ಲಿ ಈ ರೀತಿ ಇರುತ್ತೆ, ಹೀಗೆಲ್ಲ ಕೆತ್ತಿರ್ತಾರೆ. ಇದು ಅಟೆಂಡೆನ್ಸ್ ಹಾಕ್ದಂಗೆ, ನಾನು ಇಷ್ಟು ದಿನ ಕೆಲಸ ಮಾಡಿದೆ ಅನ್ನೋ ಥರ ಅಟೆಂಡೆನ್ಸ್ ಹಾಕೊಂಡಾಗ ಇಲ್ಲಿ ಈ ಥರ ಹಲವಾರು ಸಿಗುತ್ತೆ. ಇಲ್ಲೂ ಇದೆ, ಈ ಕಲ್ಲಿನ ಮೇಲೂ ಕೂಡ ಇದೆ. ಹೀಗೆಲ್ಲ ಕೆತ್ತಿರುತ್ತೆ, ಇಲ್ಲಿ ಹೆಸರು ಬರ್ಕೊಂಡಿರ್ತಾರೆ, ಹೀಗೆಲ್ಲ ಕೆತ್ತಿರ್ತಾರೆ. ಇದು ಪೂರ್ತಿ ಈ ಒಂದು ಟ್ಯಾಬ್ಲೆಟ್ ಪೂರ್ತಿ ನಮಗೆ ಈ ರೀತಿ ಕೆತ್ತನೆಗಳು ಸಿಗುತ್ತೆ. ಈ ರೀತಿ ಹಲವಾರು ಬಂಡೆಗಳ ಮೇಲೆ ಸಿಗುತ್ತೆ. ಇಲ್ಲೂ ಕೂಡ ಬಂಡೆ ಮೇಲೆ ನಮಗೆ ಹೀಗೆಲ್ಲ ಕೆತ್ತಿರೋದು ನಮಗೆ ಸಿಗುತ್ತೆ. ಇಲ್ಲೆಲ್ಲ ಕೆತ್ತಿರೋದು ನಮಗೆ ಸಿಗುತ್ತೆ. ಇದು ಇಲ್ಲಿ ಕೆಲಸ ಮಾಡಿದಂಥ ಶಿಲ್ಪ ಕಲಾವಿದರು ಅಟೆಂಡೆನ್ಸ್ ಹಾಕಿರೋದು. ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಇದೊಂದು ವಿಶೇಷ. ನಾವು ಯಾವುದೇ ಜಾಗಗಳಿಗೆ ಹೋದಾಗ ಅಲ್ಲಿ ಸ್ವಲ್ಪ ನಾವು ಸೂಕ್ಷ್ಮವಾಗಿ ಅದನ್ನು ಗಮನಿಸಿದ್ರೆ ಹಲವಾರು ವಿಷಯಗಳು ನಮಗೆ ಗೋಚರವಾಗುತ್ತೆ. ಮತ್ತು ಅದ್ರ ಸಂಬಂಧಪಟ್ಟಂಥ ಪುಸ್ತಕಗಳು ಆಸಕ್ತಿ ಇದ್ದಲ್ಲಿ ಅದನ್ನು ಓದ್ಕೊಂಡಿದ್ದಾಗ ಇಲ್ಲಿ ಬಂದಾಗ ಮತ್ತಷ್ಟು ಅರ್ಥಪೂರ್ಣವಾಗಿ ಜಾಗಗಳು ಕಾಣುತ್ತೆ. ಬಾದಾಮಿ ಅಂತೂ ಆ ವಿಷಯಕ್ಕೆ ನಂಗೆ ಅದು ತುಂಬ ಇಷ್ಟವಾದ ಜಾಗ. ಯಾಕೆಂದ್ರೆ ಅಲ್ಲೆಲ್ಲ ಕಲಾವಿದರ ಹೆಸರುಗಳು, ಅವ್ರು ಎಷ್ಟು ದಿನ ಕೆಲಸ ಮಾಡಿದ್ರು ಅಂತ ಈ ಥರ ಗೆರೆಗಳು ಹಾಕ್ಕೊಂಡ್ರೆ ಸಿಗುತ್ತೆ. ಮತ್ತು ಇಲ್ಲಿ ಐಹೊಳೆಯಲ್ಲಿ ಹುಚ್ಚಪ್ಪನ ಗುಡಿ ಅಂತಿದೆ, ಅಲ್ಲಿ ಕೂಡ ಸ್ಥಪತಿಗೆ ಕೊಟ್ಟಂಥ ಬಿರುದು, ಅವ್ರಿಗೆ ದಾನ ದತ್ತಿಗಳು ಮಾಡಿರೋದನ್ನೆಲ್ಲ ಉಲ್ಲೇಖ ಇದೆ. ಮತ್ತು ಆ ಶಿಲ್ಪಿ ಎಂಥ ಅದ್ಭುತವಾದ ಶಿಲ್ಪಿ, ಎಂಥ ಅದ್ಭುತವಾದ ಸ್ಥಪತಿ ಅನ್ನೋದು ಕೂಡ ಅದರಲ್ಲಿ ಉಲ್ಲೇಖ ಇದೆ. ಇಲ್ಲೂ ಕೂಡ ನೋಡಿ, ಇಲ್ಲೂ ಕೂಡ ಈ ಬಂಡೆನಲ್ಲೂ ಈ ಥರ ನಮಗೆ ಗೆರೆಗಳು ಸಿಗುತ್ತೆ. ಅವರು ಎಷ್ಟು ದಿನ ಕೆಲಸ ಮಾಡಿದ್ರು ಅಂತ ಹೀಗೆಲ್ಲ ಕೆತ್ತಿರ್ತಾರೆ. ಅವ್ರಿಗೆ ತಮ್ಮ ಲೆಕ್ಕಕ್ಕೋಸ್ಕರ ಇರ್ಬೋದು ಬಹುಶಃ. ಇದರಿಂದ ನಾವು ಕೂಲಂಕುಷವಾಗಿ ನೋಡುವುದನ್ನು ಅಭ್ಯಾಸ ಮಾಡ್ಕೊಳ್ಬೇಕು ಅಂತಂದರೆ ಅದಕ್ಕೆ ನಾವು ಈ ರೀತಿ ಐತಿಹಾಸಿಕ ಜಾಗಗಳು ಬಂದು ಇತಿಹಾಸ ಪ್ರಜ್ಞೆ ಇಟ್ಟುಕೊಂಡು ನೋಡಿದಾಗ ಎಲ್ಲವನ್ನೂ ಅಚ್ಚರಿಯಿಂದ, ಎಲ್ಲವನ್ನೂ ಸೂಕ್ಷ್ಮವಾಗಿ ನೋಡುವುದನ್ನು ನಾವು ಕಲಿಯೋದಕ್ಕೆ ಸಾಧ್ಯ ಆಗತ್ತೆ. ಇಲ್ಲಾಂದ್ರೆ ಬರ್ತೀವಿ, ಹಿಂಗೆ ನೋಡ್ಬಿಟ್ಟು ಈ ಥರ ಖಾಲಿ ಜಾಗ ಬೆಟ್ಟ ಮೇಲೆ ನಿಂತೀವಿ ಅಂತ ಕೂ ಕೂ ಜೋರಾಗಿ ಕೂಗಿ ನಮ್ಮ ಹೆಸರು ನಾವೇ ಹೇಳ್ಕೊಂಡು ಅದು ಮೂರು ಸಲ ಎಕೋ ಆಗಿ ಖುಷಿಪಟ್ಟು ಇಲ್ಲಿ ಬಂದು ಕೊನೆಗೆ ಇದ್ರ ಮುಂದೆ ನಮ್ಮದು ಸೆಲ್ಫಿ ತಕ್ಕೊಂಡು ಇಷ್ಟು ಮಾತ್ರ ಕಾಣೋ ಪ್ರಪಂಚ ಇವತ್ತು ನಮ್ಮದು. <laughs> ಇಷ್ಟು ಮಾತ್ರ ಪ್ರಪಂಚ. ಮುಂಚೆ ಸಿನಿಮಾ ಎಲ್ಲ ನೋಡುವಾಗ ಅಥವಾ ಥಿಯೇಟರ್ ಕಲ್ಚರ್ ಏನಿತ್ತು, ಬಯಲಲ್ಲಿ ನಾಟಕ ಮಾಡ್ತಿದ್ರು. ಸುಮ್ಮನೆ ಊಹೆ ಮಾಡ್ಕೊಳ್ಳಿ, ರಾತ್ರಿ ನಾಟಕ ನಡೀತಿದ್ದಂಥ ಕಾಲ 300 ವರ್ಷ 400 ವರ್ಷ ಹಿಂದೆ ಎಲ್ಲ ಹಳ್ಳಿಗಳಲ್ಲಿ ರಾತ್ರಿ ಸ್ಟೇಜ್ ಹಾಕ್ಕೊಂಡು ಆ ವೇದಿಕೆಯಲ್ಲಿ ಪುಟ್ಟ ಪುಟ್ಟ ದೀಪ, ಎಣ್ಣೆ ದೀಪಗಳು ಇಲ್ಲ ದೀವಟಿಗೆನೆಲ್ಲ ಇಟ್ಕೊಂಡು ಆ ಬೆಳಕಲ್ಲಿ ನಾಟಕವನ್ನು ನೋಡ್ತಾ ಇದ್ರು. ಎಷ್ಟು ರಂಜನೀಯವಾಗಿರ್ಬೇಡ, ಎಷ್ಟು ಮನೋಹರವಾಗಿರ್ಬೇಡ ಆ ದೃಶ್ಯ. ಅಂತಹ ಒಂದು ವಿಶಾಲ ಕಣ್ಣಿನಿಂದ ನೋಡುವಂತಹ ಕಲ್ಪನೆ ಮುಂದೆ ಸಿನಿಮಾ ಆಗಿ ಬಂದಾಗ ನಮಗೆ ಆ ಕತ್ತಲೆ ಕೋಣೆ ಒಳಗೆ ದೊಡ್ಡ ಪರದೆನಲ್ಲಿ ನೋಡುವಂತಹ ಒಂದು ವೈಶಾಲ್ಯತೆ ನಮಗಿತ್ತು. ಅಲ್ಲಿಂದ ಬರ್ತಾ ಬರ್ತಾ ಟಿವಿಗೆ ಬಂದ ತಕ್ಷಣ ಶಾರ್ಟ್ ಕಾಂಪೋಸಿಷನ್ಸ್ ಕೂಡ ಬದಲಾಗ್ಬಿಡುತ್ತೆ. ಈಗ ಸಿನಿಮಾ ಅಂತ ಅಂದಾಗ ದೊಡ್ಡ ಪರದೆಯಿಂದ ತುಂಬ ವೈಡ್ ಆ್ಯಂಗಲಿಂದ ಅಥವಾ ತುಂಬ ದೂರದಿಂದ ಶೂಟ್ ಮಾಡಿದ್ರು ಕೂಡ ಅದು ನೋಡೋಕೆ ರಮಣೀಯವಾಗಿ ಕಾಣುತ್ತೆ, ಕಣ್ಣಿಗೂ ಡೀಟೇಲಿಂಗ್ ಕಾಣಿಸುತ್ತೆ ಅಂತ ಲಾಂಗ್ ಶಾರ್ಟ್ಸ್ ಎಲ್ಲನೂ ಇಡ್ತಿದ್ರು. ಟಿವಿ ಅಂತ ಬಂದಾಗ, ಸೀರಿಯಲ್ಸ್ ಅಂತ ಬಂದಾಗ ಏನು ಮಾಡ್ತಾರೆ, ಚಿಕ್ಕ ಟಿವಿ ಆದ್ರಿಂದ ನಾವು ತುಂಬ ಲಾಂಗ್ ಶಾರ್ಟ್ಸ್ ಎಲ್ಲ ಇಟ್ಟರೆ ಕಾಣಕ್ಕೆ ಕಡಿಮೆ ಆಗ್ಬಿಡುತ್ತೆ, ಗೊಂಬೆ ಚಿಕ್ಕದಾಗಿ ಕಾಣಿಸುತ್ತೆ ಅಂತ ಫಸ್ಟ್ ಕಾಲರ್ಗೆ ಕ್ಲೋಸಪ್ ಇಡೋ ಅಭ್ಯಾಸ ಬಂತು. ಹಾಗಾಗಿ ಹೆಚ್ಚಾಗಿ ನಾನು ಟಿವಿ ಸೀರಿಯಲ್ ನೋಡುವಾಗ ಕ್ಲೋಸಪ್ ಶಾರ್ಟ್ಸೇ ಜಾಸ್ತಿ. ಯಾಕೆಂದರೆ ಆ ಚಿಕ್ಕ ಟಿವಿಯಲ್ಲಿ ತುಂಬ ಲಾಂಗ್ ಶಾರ್ಟ್ಸ್ ಎಲ್ಲ ಇಟ್ಕೊಂಡು ಹೋದರೆ ನಾವು ಕನೆಕ್ಟ್ ಆಗೋಕ್ಕಾಗಲ್ಲ ವ್ಯೂವರ್ಸ್ ಅಂತ. ಅಲ್ಲೇನು ಮಾಡಿದ್ರು, ಹೆಚ್ಚು ಮಿಡ್ ಶಾರ್ಟ್ಸು ಲಾಂಗ್ ಶಾರ್ಟ್ಸಿಂದ ಕ್ಲೋಸಿಗೆ ಬರ್ತಾ ಹೋಯಿತು. ನಾವು ನೋಡುವಂತಹ ಪರದೆ ಎಷ್ಟು ಚಿಕ್ಕದಾಗ್ತಾ ಹೋಯ್ತೋ ಅಷ್ಟೇ ಕಾಂಪೋಸಿಷನ್ಸ್ ಕೂಡ ಚಿಕ್ಕದಾಗ್ತಾ ಹೋಯ್ತು. ನಾವು ಸಂಕುಚಿತ ಆಗ್ತಾ ಬಂದ್ವಿ. ಈ ಸಂಕುಚಿತರಾಗ್ತಾ ಆಗ್ತಾ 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 ಟಿವಿಯಿಂದ ಕೊನೆಗೆ ಮೊಬೈಲಿಗೆ ಬಂದ್ವಿ. ಅದಕ್ಕೆ ಕೊನೆಗೆ ಇಷ್ಟು ಗಾತ್ರಕ್ಕೆ ಬಂದ್ಬಿಡ್ತು. ಇಷ್ಟು ಗಾತ್ರಕ್ಕೆ ಬಂದಾಗ ನಾವು ಹಿಂಗೆ ಹಾರಿಜೆಂಟಲ್ ನೋಡೋದನ್ನ ವರ್ಟಿಕಲ್ ಕೂಡ ಮಾಡ್ಕೊಂಡಿದ್ದೀವಿ. ಶಾರ್ಟ್ ಕಾಂಪೋಸಿಷನ್ಸ್ ಹಿಂಗೆ ಕಂಪೋಸ್ ಮಾಡೋ ಬದಲು ಹಿಂಗೆ ಕಂಪೋಸ್ ಮಾಡೋಕ್ಕೆ ಶುರು ಆಯಿತು. ಕೊನೆಗೆ ನಮ್ಮ ದೃಷ್ಟಿಕೋನವನ್ನು ಮತ್ತಷ್ಟು ಸಂಕುಚಿತಗೊಳಿಸ್ತಾ ಇದು ಬಂದಿದೆ. ಇದು ನಮ್ಮ ಜೀವನದಲ್ಲಿ ರಿಫ್ಲೆಕ್ಟ್ ಆಗಕ್ಕೆ ಶುರು ಆಗ್ಬಿಡುತ್ತೆ. ನಾವು ನೋಡುವ ಬಗೆ ಸಂಕುಚಿತವಾಗ್ತಾ ಹೋಗ್ಬಿಡುತ್ತೆ. ಆ ಸಂಕುಚಿತವಾಗುವುದನ್ನು ಕಳಚಿಕೊಳ್ಬೇಕು ಅಂದರೆ ಸೂಕ್ಷ್ಮವಾಗಿ ನೋಡೋದನ್ನು ನಾವು ಕಲಿಬೇಕು. ಆ ಸೂಕ್ಷ್ಮವಾಗಿ ನೋಡೋದನ್ನು ಕಲಿಯೋದಕ್ಕೆ ಬಹುಶಃ ಒಂದು ಅದ್ಭುತವಾದ ಪಾಠಶಾಲೆ ಅಂದರೆ ನನ್ನ ಪ್ರಕಾರ ಈ ರೀತಿ ಆರ್ಕಿಯಾಲಜಿಕಲ್ ಸೈಟ್ಸ್. ಇಲ್ಲಿ ಬಂದಾಗ ಒಂದೊಂದು ಕಲ್ಲನ್ನು ಗಮನಿಸಿದ್ರೆ ನಮ್ಗೆ ಎಷ್ಟೋ ವಿವರ ಸಿಗತ್ತೆ. ಅಲ್ಲಿ ಹುಚ್ಚಪ್ಪಯ್ಯನ ಗುಡಿ ಇರ್ಬೋದು ಅಥವಾ ರಾವಣ ಪಡಿ ಇರ್ಬೋದು ಐಹೊಳೆನಲ್ಲಿ. ಇಂಥ ಜಾಗಗಳಿಗೆ ಹೋದಾಗ ನಮಗೆ ಅದ್ಭುತವಾದ ಡೀಟೇಲಿಂಗ್ ನಮಗೆ ಸಿಗುತ್ತೆ. ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಇಟ್ಕೊಂಡು ಹೋದಾಗ ಈ ರೀತಿ ಸೂಕ್ಷ್ಮವಾಗಿ ನೋಡೋದನ್ನು ನಾವು ಕಲಿಬೋದು. ಶಾಸನಗಳನ್ನ ನಮಗೆ ಓದಕ್ಕಾಗ ಆಗ್ತಾ ಇಲ್ವಾ ಪರವಾಗಿಲ್ಲ, ಅಟ್ಲೀಸ್ಟ್ ಶಾಸನವನ್ನು ನೋಡಿದಾಗ ಓ ಇಲ್ಲೊಂದು ಶಾಸನ ಇದೆ ಅನ್ನೋ ಒಂದು ಅಟ್ಲೀಸ್ಟ್ ಅದಕ್ಕೊಂದು ಒಂದು ನಿಮಿಷದ ಅಟೆಂಡೆನ್ಸ್ ಅಂತೂ ನಾವು ಕೊಡ್ಬೋದು. ಅಲ್ಲಿ ನಿಂತ್ಕೊಂಡು ಅಲ್ಲಿ ಗಮನ ಕೊಟ್ಟು ನೋಡಿ ಆ ಕಾಲದ ನಮ್ಮದೇ ಭಾಷೆಯ ಅಕ್ಷರಗಳು ಆಗಿನ ಕಾಲದಲ್ಲಿ ಯಾವ ರೀತಿ ಇತ್ತು, ನಾವಿವಾಗ ಯಾವ ರೀತಿ ಬರೀತಿದ್ದೀವಿ, ಅದು ಯಾವ ರೀತಿ ಮಾರ್ಪಾಡಾಯಿತು ಅನ್ನೋದು ಹಲವಾರು ವಿಷಯಗಳು ನಮಗೆ ಸುಮ್ಮನೆ ನಿಂತು ನೋಡುವುದರಿಂದ ನಮಗೆ ದಕ್ಕತ್ತೆ. ಮತ್ತು ನಾವು ಯಾವ ರೀತಿ ಸಂಕುಚಿತವಾಗ್ಬಿಟ್ಟಿದ್ದೀವಿ, ಅದು ಮತ್ತೆ ವೈಶಾಲ್ಯದ ಕಡೆಗೆ ಹೋಗುತ್ತೆ. ಕಣ್ಣು ಹಲವು ಕಡೆಗೆ ದೃಷ್ಟಿ ಹರಡೋದಕ್ಕೆ ಶುರುವಾಗುತ್ತೆ. ದೃಷ್ಟಿ ಎಷ್ಟು ಹರಡುತ್ತೋ ಮನಸ್ಸು ಅಷ್ಟೇ ಹರಡುತ್ತೆ. ಈ ನಾಟ್ಯಶಾಸ್ತ್ರದಲ್ಲಿ ಒಂದು ಸೂತ್ರ ಇದೆ, ನಮ್ಮ ಕೈ ಎಲ್ಲಿರುತ್ತೋ, ಹಸ್ತ ಎಲ್ಲಿರುತ್ತೋ ದೃಷ್ಟಿ ಅಲ್ಲಿರಬೇಕು. ಎಲ್ಲಿ ದೃಷ್ಟಿ ಇರುತ್ತೋ ಅಲ್ಲಿ ಮನಸ್ಸಿರುತ್ತೆ, ಮನಸ್ಸಲ್ಲಿರುತ್ತೋ ಭಾವ ಅಲ್ಲಿರುತ್ತೆ ಅನ್ನೋದು ನಾಟ್ಯಶಾಸ್ತ್ರದಲ್ಲಿ ಸೂತ್ರ. ಹಾಗೆ ನಾವು ದೃಷ್ಟಿ ಎಲ್ಲಿರುತ್ತೋ ಮನಸ್ಸಲ್ಲಿರೋದ್ರಿಂದ ನಮ್ಮ ದೃಷ್ಟಿಯನ್ನು ಹೇಗಿಟ್ಕೊಳ್ಬೇಕು? ನಾವು ಸಂಕುಚಿತವಾಗಿ ಇಟ್ಕೊಳ್ಬೇಕಾ, ವಿಶಾಲವಾಗಿ ಇಟ್ಕೊಳ್ಬೇಕಾ? ಆ ಒಂದು ಪೂರ್ಣ ದೃಷ್ಟಿ ಕಡೆಗೆ ಹೋಗೋದ್ರಿಂದ ನಮ್ಮ ಮನಸ್ಸು ಎಷ್ಟು ವಿಶಾಲವಾಗ್ತಾ ಹೋಗುತ್ತೆ. ಅದರಿಂದ ನನ್ನ ಥಾಟ್ ಪ್ರೋಸೆಸ್ಸು, ಒಂದು ವಿಷಯವನ್ನು ಗ್ರಹಿಸುವ ರೀತಿಯಲ್ಲಿ ವೈಶಾಲ್ಯತೆ ಬರೋದ್ರಿಂದ ನನಗೆ ಮತ್ತಷ್ಟು ಅವಗುಣಗಳು ಕಳ್ಕೊಳ್ಳೋದಕ್ಕೆ ತುಂಬ ಸಹಾಯಕಾರಿಯಾಗುತ್ತೆ. ಹಾಗಾಗಿ ವರ್ಟಿಕಲ್ಲಿಂದ ಹಾರಿಜಾಂಟಲ್ಗೆ ಬಂದು ಹಾರಿಜಾಂಟಲಿಂದ ಮತ್ತೆ ವೈಡ್ ಆಂಗಲ್ಗೆ ಹೋಗೋದಕ್ಕೆ ತುಂಬ ಸಹಾಯಕಾರಿಯಾದ ಜಾಗ ಈ ಐತಿಹಾಸಿಕ ಸ್ಥಳಗಳು. ಇದರ ಬಗ್ಗೆ ಮುಂಚೆನೂ ಕೂಡ ವಿಡಿಯೋ ಮಾಡಿದ್ದೆ. ಬಾದಾಮಿ ಐಹೊಳೆಯಲ್ಲಿ ಸ್ಥಪತಿಗಳೆಲ್ಲ ಯಾರ್ಯಾರಿದ್ರು, ಕೆಲಸ ಮಾಡಿದ್ರು, ಅವ್ರಿಗೆ ಯಾವ ರೀತಿ ಬಿರುದುಗಳು ಬಂದಿತ್ತು ಅಂತೆಲ್ಲ ವಿಡಿಯೋಗಳು ಮಾಡಿದ್ದೆ. ಈ ವಿಡಿಯೋ ಕೊನೆಯಲ್ಲಿ ಮತ್ತದನ್ನು ಆ್ಯಡ್ ಮಾಡಿ ಪೋಸ್ಟ್ ಮಾಡಿರ್ತೀನಿ. ಯಾರಿಗೆ ಇತಿಹಾಸದ ಬಗ್ಗೆ ಆಸಕ್ತಿ ಇರುತ್ತೆ, ಈ ರೀತಿ ವಿಷಯಗಳನ್ನು ಶಿಲ್ಪಕಾರರ ಬಗ್ಗೆ ಅಥವಾ ಒಂದು ಸ್ಥಳದ ಐತಿಹಾಸಿಕ ಹಿನ್ನೆಲೆ ಬಗ್ಗೆ ತಿಳ್ಕೊಳ್ಳೋಕ್ಕೆ ಯಾರಿಗೆ ಆಸಕ್ತಿ ಇರುತ್ತೆ ಅವ್ರು ಇಲ್ಲಿಂದ ಮುಂದಕ್ಕೆ ಆ ವಿಡಿಯೋನ ನೋಡ್ಬೋದು.
ನಾಡಿನ ಶಿಲ್ಪಕಲಾ ಶೈಲಿಗಳನ್ನು ಆಯಾ ಅರಸು ಮನೆತನಗಳ ಹೆಸರಿನಿಂದ ಗುರುತಿಸುವುದು ವಾಡಿಕೆ. ಇದು ಅಧ್ಯಯನಕ್ಕೆ ಅನುಕೂಲಕರ. ಎಲ್ಲ ಲಲಿತ ಕಲೆಗಳು, ವಿಶೇಷವಾಗಿ ವಾಸ್ತು ಮತ್ತು ಶಿಲ್ಪಕಲೆಗಳು ರಾಜರ ಪೋಷಣೆ ಆಸರೆಯಲ್ಲೇ ಬೆಳೆದುದು ನಿಜ ಸಂಗತಿಯಾಗಿದೆ. ಈ ಕಾರಣ ಆಸರೆ ನೀಡಿದ ರಾಜವಂಶಗಳ ಹೆಸರಿನಲ್ಲಿ ಕಲಾಶೈಲಿಗಳನ್ನು ವರ್ಗೀಕರಿಸುವುದು ನಡೆದು ಬಂದಿದೆ. ಚಲುಕ್ಯ ಅರಸರು ಶಿಲ್ಪಕಲಾ ಕ್ಷೇತ್ರಕ್ಕೆ ಕೊಡಮಾಡಿದ ಕಾಣಿಕೆಯಂತೂ ಘನತರವಾದದ್ದು. ಅವರ ಕಲಾಪೋಷಣೆಯಿಂದಾಗಿ ಬಾದಾಮಿಯ ಪರಿಸರದಲ್ಲಿ ನೂರಾರು ದೇವಾಲಯಗಳು, ಸಾವಿರಾರು ಶಿಲ್ಪಗಳು ಮೈದೆಳೆದವು. ಪಟ್ಟದಕಲ್ಲಿನ ವಾಸ್ತು ನಿರ್ಮಿತಿಗಳು, ಶಿಲ್ಪಕಲಾಕೃತಿಗಳು ವಿಶ್ವ ಪರಂಪರೆಯ ಸ್ಮಾರಕಗಳೆಂಬ ಮನ್ನಣೆಗೆ ಪಾತ್ರವಾಗಿ ಜಗತ್ತಿನ ಗಮನವನ್ನು ಸೆಳೆಯುತ್ತಿವೆ. ಇದು ಚಲುಕ್ಯರ ವಾಸ್ತುಕಲಾ ಔನ್ನತ್ಯಕ್ಕೆ ಮತ್ತು ಶಿಲ್ಪಕಲಾ ಸಿದ್ಧಿಗೆ ಹಿಡಿದ ಕನ್ನಡಿಯಾಗಿದೆ. ಚಲುಕ್ಯ ಅರಸರು ಕ್ರಿಸ್ತಶಕ 6ನೇ ಶತಮಾನದ ಮಧ್ಯಭಾಗದಿಂದ ಮೊದಲುಗೊಂಡು ಸುಮಾರು 200 ವರ್ಷಗಳ ಕಾಲ ಆಳ್ವಿಕೆ ನಡೆಸಿದರು. ಇವರ ಆಶ್ರಯದಲ್ಲಿ ಅನೇಕ ದೇವಾಲಯಗಳು ನಿರ್ಮಾಣಗೊಂಡವು. ಬಾದಾಮಿಯನ್ನು ತಮ್ಮ ಅಧಿಷ್ಠಾನವಾಗಿಸಿಕೊಂಡ ಈ ಅರಸರನ್ನು ಚಾಲುಕ್ಯರೆಂದು ಹೇಳುವುದು ವಾಡಿಕೆ. ಆದರೆ ಶಾಸನಗಳಲ್ಲಿ ಅವರು ತಮ್ಮನ್ನು ಚಲ್ಕ್ಯ ಅಥವಾ ಚಲುಕ್ಯರೆಂದೇ ಕರೆದುಕೊಂಡಿದ್ದಾರೆ. ಆದ್ದರಿಂದ ಇಲ್ಲಿ ಅದೇ ಪದವನ್ನು ಬಳಸಲಾಗಿದೆ. ಚಲುಕ್ಯ ಕುಲದಿಂದ ಕವಲೊಡೆದ ಮನೆತನವು ಚಾಲುಕ್ಯ ಎನಿಸಿತು. ಹೀಗಾಗಿ ವೆಂಕಿ ಮತ್ತು ಕಲ್ಯಾಣವನ್ನಾಳಿದವರು ಚಾಲುಕ್ಯರೆಂದು ಖ್ಯಾತರು. ಚಲುಕ್ಯ ಅರಸರದು ಮಾನವ್ಯ ಗೋತ್ರ.
ಇವರ ಕುಲದೇವತೆ vishnu. ವರಾಹ ಇವರ ರಾಜಲಾಂಛನ. ವೈಷ್ಣವ ಮತಾವಲಂಬಿಗಳಾದ ಇವರು ಪರಮ ಭಾಗವತರೆಂದು ಬಣ್ಣಿತರಾಗಿದ್ದಾರೆ. ಒಂದನೆಯ ವಿಕ್ರಮಾದಿತ್ಯನು ಶಿವಮಂಡಲ ದೀಕ್ಷೆಯನ್ನು ಪಡೆದು ಮಾಹೇಶ್ವರನೆನಿಸಿದನು. ಆನಂತರದ ಎಲ್ಲ ಚಲುಕ್ಯ ಅರಸರು ಶೈವಧರ್ಮೀಯರು. ಇದರಿಂದಾಗಿಯೇ ಆ ಬಳಿಕ ಹೆಚ್ಚಿನ ಸಂಖ್ಯೆಯಲ್ಲಿ ಶಿವದೇವಾಲಯಗಳು ತಲೆ ಎತ್ತಿದವು. ಅವರ ಧರ್ಮ ಪ್ರಜ್ಞೆ ವಿಶಾಲವಾಗಿತ್ತು. ಜೈನ ಧರ್ಮಕ್ಕೆ ಪ್ರೋತ್ಸಾಹ ನೀಡಿದರು. ಅಳಿಯುತ್ತಿದ್ದ ಬೌದ್ಧ ಧರ್ಮಕ್ಕೆ ಆಸರೆಯಾಗಿದ್ದರು. ಹೀಗೆ ಚಲುಕ್ಯರು ಎಲ್ಲ ಮತಪಂಥಗಳನ್ನು ಗೌರವಿಸಿದರು. ಇದು ಅಂದಿನ ಶಿಲ್ಪಕಲೆಯಲ್ಲೂ ಪ್ರತಿಫಲನಗೊಂಡಿತು. ಜಗದ್ವಿಖ್ಯಾತ ಕಲಾವಿಮರ್ಶಕರಾದ ಡಾಕ್ಟರ್ ಆನಂದಕುಮಾರ ಸ್ವಾಮಿಗಳು ತಮ್ಮ ನೋವನ್ನು ಹೀಗೆ ವ್ಯಕ್ತಪಡಿಸಿದ್ದಾರೆ. Much has been written about Indian art, but nobody knows anything about great Vishwakarma artists who did the beautiful works of art which stand even today at Ajanta, Konark, Khajuraho etcetera. ಈ ಮಾತು ಚಲುಕ್ಯರ ಕಲೆ ಮತ್ತು ಕಲಾಕಾರರಿಗೂ ಅನ್ವಯಿಸುತ್ತದೆ. ಬಾದಾಮಿ ಪಟ್ಟದಕಲ್ಲುಗಳಲ್ಲಿ ಹಲವಾರು ಶಿಲ್ಪಿಗಳ ಹೆಸರುಗಳು ಗೋಚರಿಸುತ್ತವಾದರೂ ಗುಹಾಲಯ ನಿರ್ಮಾಣಕ್ಕೆ ಶಿಲ್ಪಿಗಳು ಬಳಸಿದ ಉಪಕರಣಗಳು, ತಂತ್ರಜ್ಞತೆ, ರಾಚನಿಕ ಮಂದಿರಗಳ ರಚನಾತಂತ್ರ ಇವೇ ಮೊದಲಾದವುಗಳ ಬಗ್ಗೆ ವಿವರಗಳು ಲಭ್ಯವಿಲ್ಲ. ಚಲುಕ್ಯ ಶಿಲ್ಪಗಳನ್ನು ಗುಹಾಲಯದ ಶಿಲ್ಪಗಳು, ರಾಚನಿಕ ಮಂದಿರಗಳ ಶಿಲ್ಪಗಳೆಂದು ವಿಂಗಡಿಸಬಹುದು. ಈ ಎರಡೂ ಬಗೆಯ ಶಿಲ್ಪ ನಿರ್ಮಿತಿಯಲ್ಲಿ ತಾಂತ್ರಿಕ ಭಿನ್ನತೆಯಿದೆ. ಗುಹಾಲಯದಲ್ಲಿ ಶಿಲ್ಪ ನಿರ್ಮಿಸುವಾಗ ಶಿಲ್ಪಿಗೆ ಇತಿಮಿತಿಗಳು ಹೆಚ್ಚು. ಬಂಡೆಗಲ್ಲಿನ ಭಾಗವಾಗಿರುವ ಶಿಲ್ಪ ರಚನೆ ಮಾಡುವಾಗ ಅದನ್ನು ಅತ್ತಿತ್ತ ಹೊರಳಿಸುತ್ತಾ, ಆಚೆ ಈಚೆ ಮಗ್ಗಲು ಬದಲಿಸುತ್ತಾ ಕೆತ್ತನೆ ಮಾಡಲು ಸಾಧ್ಯವಿಲ್ಲ. ಶಿಲ್ಪಿಯು ತಾನೇ ಸ್ಥಾನ ಬದಲಿಸುತ್ತಾ, ಆಚೆ ಈಚೆ ಸರಿಯುತ್ತಾ, ಮೇಲೆ ನಿಂತು ಕೆಳಗೆ ಬಾಗಿ ಕಂಡರಿಸಬೇಕಾಗುತ್ತದೆ. ಇಲ್ಲಿ ಶಿಲ್ಪ ಸ್ಥಿರವಾಗಿದ್ದು ಶಿಲ್ಪಿಯು ಸ್ಥಾನ ಬದಲಿಸುತ್ತಾನೆ. ಗುಹಾಲಯದ ಶಿಲ್ಪ ನಿರ್ಮಾಣದ ಸಂದರ್ಭದಲ್ಲಿ ಮೂರ್ತಿಯ ಮೂಗು ಇಲ್ಲವೇ ಕಣ್ಣು ರೂಪಿಸುವಾಗ ಚಕಳಿಹಾರಿ ಮುಕ್ಕಾದರೆ ತಿದ್ದಲಾಗದು. ಆದ್ದರಿಂದ ಶಿಲ್ಪಿಯು ಹೆಚ್ಚು ಎಚ್ಚರಿಕೆಯಿಂದ ಕೆಲಸ ಮಾಡಬೇಕಾಗುತ್ತದೆ. ರಾಚನಿಕ ಗುಡಿಯ ಶಿಲ್ಪವನ್ನು ಕಂಡರಿಸಿದಾಗ ಆಕಸ್ಮಿಕವಾಗಿ ಶಿಲ್ಪವು ಭಗ್ನಗೊಂಡರೆ ಅದರ ಜಾಗಕ್ಕೆ ಇನ್ನೊಂದು ಮೂರ್ತಿಯನ್ನು ಕಡೆದು ಕೂಡಿಸಿ ಆ ಕೊರತೆಯನ್ನು ತುಂಬಬಹುದು. ಗುಹಾಲಯದ ಛತ್ತುಗಳಲ್ಲಿ ಕೆತ್ತನೆ ಮಾಡುವುದು ಕೂಡ ಕಂಬದ ಅಥವಾ ಗೋಡೆಯ ಮೇಲೆ ಶಿಲ್ಪ ನಿರ್ಮಾಣಕ್ಕಿಂತ ಭಿನ್ನ ತಂತ್ರಗಾರಿಕೆಯಿಂದ ಕೂಡಿದ್ದಾಗಿದೆ. ಕತ್ತನ್ನು ಯಾವಾಗಲೂ ಮೇಲೆತ್ತಿಕೊಂಡು ಕೆತ್ತನೆಯ ಕೆಲಸ ಮಾಡುವುದು ಸರಳ ಕಾರ್ಯವಲ್ಲ. ಬಾದಾಮಿಯ ಗುಹಾಲಯಗಳ ಎಡಬಲದ ಬಂಡೆಗಳ ಮೇಲೆ ಸುಮಾರು 200 ಶಿಲ್ಪಿಗಳ ಹೆಸರುಗಳನ್ನು ಕಾಣುತ್ತೇವೆ. ಇವೆಲ್ಲ ಪ್ರಾಚೀನ ಕಾಲದ ಸಂದರ್ಶಕರ ಹೆಸರುಗಳೆಂದು ನಂಬಲಾಗಿತ್ತು. ಆದರೆ ಅವು ಶಿಲ್ಪಿಗಳ ಹೆಸರುಗಳೇ ಆಗಿರಬೇಕು. ಈ ಹೆಸರುಗಳನ್ನು 15-20 ಅಡಿಗಳಷ್ಟು ಎತ್ತರದಲ್ಲಿ ಕೆತ್ತಲಾಗಿವೆ. ಇವನ್ನು ಕೆತ್ತಲು ಚಾಣ ಸುತ್ತಿಗೆಗಳು ಬೇಕು. ಅಷ್ಟು ಎತ್ತರದಲ್ಲಿ ಬರೆಯಲು ಏಣಿಯಂತಹ ಸಾಧನ ಬೇಕು. ಇವೆಲ್ಲವನ್ನೂ ಸಂದರ್ಶಕರು ಹೊತ್ತುಕೊಂಡು ಬಂದಿರಲು ಸಾಧ್ಯವಿಲ್ಲ. ಈ ಹೆಸರುಗಳನ್ನು ಓದಿದಾಗ ಅವು ಶಿಲ್ಪಿಗಳ ಹೆಸರೆಂದು ತಿಳಿಯುತ್ತದೆ. ಐಚಸಾಮಿ ಕುಲ್ಕುಟ್ಟಿ, ದುಟ್ಟೋಜ, ವಿಜಯ ಒವಜ ಎಂಬ ಹೆಸರುಗಳು ಶಿಲ್ಪಾಚಾರಿಗಳದೆಂಬುದು ತಿಳಿದುಬರುತ್ತದೆ. ಓಜ ಎಂಬುದು ಶಿಲ್ಪಿಗಳ ಉಪನಾಮ ಎಂದು ಎಲ್ಲರೂ ಬಲ್ಲರು. ಹಾಗೆಯೇ ಮಂಚಿ ಪದವು ಶಿಲ್ಪಿಗಳ ಹೆಸರನ್ನು ಸೂಚಿಸುವಂಥದ್ದು. ಕೋಳಮಂಚಿ, ಪೆಲಮಂಚಿ, ಅಣತ್ತಮಂಚಿ, ಸಿಂಗಮಂಚಿ ಎಂಬುವು ಶಿಲ್ಪಿಗಳ ಹೆಸರುಗಳು. ಆರ್ಯಮಂಚಿ ಎಂಬಾತನು ಮಾಲಗಿತ್ತಿ ಶಿವಾಲಯದ ಸ್ಥಪತಿಯಾಗಿದ್ದನೆಂಬುದು ಶಾಸನದಿಂದ ತಿಳಿದುಬಂದಿದೆ. ಬಾದಾಮಿಯ ಗುಹಾಲಯಗಳ ಎಡಬಲಗಳಲ್ಲಿ ಬಂಡೆಯ ಮೇಲೆ ಕೆತ್ತನೆಗೊಂಡ ಹೆಸರುಗಳನ್ನು ಸಾಮೀಪ್ಯವನ್ನು ಆಧರಿಸಿ ಅವರು ಕಾರ್ಯನಿರ್ವಹಿಸಿದ ಗುಹಾಲಯವನ್ನು ಗುರುತಿಸಬಹುದು. ಒಂದನೆಯ ಮೇಣಬಸದಿಯ ಹತ್ತಿರದಲ್ಲಿ ಐಚಸಾಮಿ ಕಲ್ಕುಟ್ಟಿ, ದೋಣಸಾಮಿ, ಮಾರುತಿಸಾಮಿ, ಶೋಪಕಾರಿ, ಉಮಾಭಟ, ಅಜ್ಜಕ, ಗಣಸಾಮಿ, ಮಲ್ಲಿಸಾಮಿ, ಕೊಟ್ಟಿಮಂಚಿ ಎಂಬ ಹೆಸರುಗಳಿರುವುದರಿಂದ ಇವರು ಈ ಗುಹಾ ನಿರ್ಮಾಣದಲ್ಲಿ ಕೆತ್ತನೆಯ ಕಾರ್ಯ ಮಾಡಿದ ರೂವಾರಿಗಳಾಗಿರಬೇಕು. ಒಂದನೇ ಗುಹೆಯಿಂದ ಎರಡನೇ ಗುಹೆಗೆ ಹೋಗುವ ದಾರಿಯಲ್ಲಿ ಎಡಬಂಡೆಗಳ ಮೇಲೆ ಮತ್ತು ಎರಡನೆಯ ಗುಹೆಯ ಬಲದ ಹೊರಗೋಡೆಯ ಮೇಲೆ ಅಲ್ಲಲ್ಲಿ ಸಣ್ಣ ಗೆರೆಗಳು ಸಾಲಾಗಿ ಸಮಾನ ಅಂತರಗಳೊಂದಿಗೆ ಕೆಲವೆಡೆ ಭೂಮಿಗೆ ಸಮಾನಾಂತರವಾಗಿ, ಇನ್ನು ಬೇರೆಡೆ ಲಂಬವಾಗಿ ಕಾಣಸಿಗುತ್ತದೆ. ಇವು ಸುಮಾರು 1 ಸೆಂಟಿಮೀಟರಿಂದ 3 ಸೆಂಟಿಮೀಟರ್ ಉದ್ದದ ಗೆರೆಗಳು. ಕೆಲವೆಡೆ ಗೆರೆಗಳ ಬದಲು ಚಾಣದಿಂದ ಮಾಡಲಾದ ಚುಕ್ಕಿಗಳಿವೆ. ಇಂತಹ ಗೆರೆ ಅಥವಾ ಚುಕ್ಕಿಗಳು ಆಯಾ ಶಿಲ್ಪಿಯು ಕೆಲಸ ಮಾಡಿದ ದಿನಗಳ ಸಂಖ್ಯೆಯನ್ನು ಸೂಚಿಸುತ್ತಿರಬಹುದು. ಬಾದಾಮಿಯ ಎರಡನೆಯ ಗುಹೆಯ ಹತ್ತಿರದ ಬಂಡೆಗಳ ಮೇಲೆ ಹೆಚ್ಚಿನ ಸಂಖ್ಯೆಗಳಲ್ಲಿ ಹೆಸರು ಕಂಡುಬರುತ್ತವೆ. ಶಾಂತಿಮೂರ್ತಿ, ದುಟ್ಟೋಜ, ದೋಣ, ಗೊಟ್ಟೆಮೂರ್ಖ, ನಿದ್ದಿಗ, ಬುರು, ವಚ್ಯ, ಅಳಗೆರೆಯ, ಕೇಸವ, ದ್ವಿತ, ದುರ್ವಿಟ, ಭಾರತಚಂದ್ರ, ಶರಣಚಂದ್ರ, ಭಮಚಂದ್ರ, ಶಿವಚಂದ್ರ, ಮಹಾರಾಟೆ, ಗಾಗೋಸ್ವಾಮಿ, ಶಿವಪುತ್ರ, ಯಶದೇವ ಮತ್ತು ದೇವದಾಸ ಇವೇ ಮೊದಲಾದವು ರೂವಾರಿಗಳ ಹೆಸರುಗಳು. ಇವರಲ್ಲಿ ಕೊನೆಯ ನಾಲ್ವರ ಹೆಸರುಗಳನ್ನು ಒಂದೆಡೆ ಕೂಡಿಯೇ ಬರೆಯಲಾಗಿದೆ. ನಾಲ್ವರ ಈ ಗುಂಪು ಒಂದು ನಿರ್ದಿಷ್ಟ ಭಾಗದ ಕೆತ್ತನೆಯನ್ನು ಮಾಡಿರುವುದನ್ನು ಅದು ಸೂಚಿಸುತ್ತಿರಬಹುದು. ಹೀಗೆ ಸಾಕಷ್ಟು ಸಂಖ್ಯೆಯಲ್ಲಿ ಶಿಲ್ಪಿಗಳ ಹೆಸರುಗಳು ದೊರೆಯುತ್ತವೆ. ಆದರೆ ಯಾವ ಶಿಲ್ಪಿ ಯಾವ ಮೂರ್ತಿಯನ್ನು ರೂಪಿಸಿದನೆಂದು ತಿಳಿಯುವುದಿಲ್ಲ. ಮೂರನೆಯ ಗುಹೆಯ ಮುಂಜೂರಿನಲ್ಲಿ ಗರುಡ ಶಿಲ್ಪದ ಬಲರೆಕ್ಕೆಯ ಮೇಲೆ ನೆಲವರ್ಕೆ ಎಂಬ ಶಿಲ್ಪಿಯ ಹೆಸರು ಇರುವುದರಿಂದ ಅದು ಆತನ ರಚನೆಯೆಂದು ಖಚಿತವಾಗಿ ಹೇಳಲು ಸಾಧ್ಯವಾಗುತ್ತದೆ. ಶಿಲ್ಪದ ಕೆಳಗೆ ತನ್ನ ರುಜು ಹಾಕಿದ ನೆಲವರ್ಕೆಯ ಈ ಪದ್ಧತಿಯನ್ನು ಅನಂತರ ಕೆಲವು ಶಿಲ್ಪಿಗಳು ಅನುಸರಿಸಿರುವುದನ್ನು ಪಟ್ಟದಕಲ್ಲಿನಲ್ಲಿ ಕಾಣುತ್ತೇವೆ. ಕೊಂಡಿಮಂಚಿ, ವಸುದೇವ, ಶಕುಲಸಯ್ಯ, ಚೋಳ, ದೇವರಯ್ಯ, ಕಲ್ಕುಟ್ಟಿಗ, ಪೊಲಮಂಚಿ, ರೂಪಶೇಖರ, ಆರ್ಯಚಟ್ಟ, ಕೋಳಿಮಂಚಿ, ವಿಮಲ, ದೋಣ, ಕಾಂತಿಮಂಚಿ, ಜನಕೀರ್ತಿ ಮತ್ತು ವಿಜಯ ಒವಜ ಮೊದಲಾದ ರೂವಾರಿಗಳು ಶ್ರಮಿಸಿರಬಹುದಾಗಿದೆ. ಹಾಗೆಯೇ ಜಿನಾಲಯದ ಶಿಲ್ಪಿಗಳಾಗಿ ಹರಿಕೆ, ಉಗ್ರ, ಕೇಸವ, ವಿಜಾಮ್ಮ, ಪ್ರಸನ್ನಬುದ್ಧಿ, ಆರಿಕ್ಕೆ, ಬಾದುಕ್ಕೆ, ಸಿರಿಗೆರೆಯ, ಕೋಳಿಮಂಚಿ, ಕದ್ರೆಸ್ವಾಮಿ, ಗೇರೆಯ, ಮಾರ್ಗಜ, ನಿಧಿದೇವ, ಆಣತ್ತಮಂಚಿ, ಬೆಣ್ಣೆಯರ ಚಾಳುಗೇಸಿ, ಕಲ್ಕುಟ್ಟಿ, ಕಾಂತಿಮಂಚಿ, ಕಣ್ಣ, ಪೆಲಮಂಚಿ, ಸಿಂಗಮಂಚಿ, ಭವಸ್ವಾಮಿ, ಆರ್ಯ ಮೊದಲಾದವರು ದುಡಿದಿರಬಹುದು. ಬಾದಾಮಿಯ ಮೊದಲೆರಡು ಗುಹಾಲಯಗಳ ನಡುವೆ ಕಲ್ಲಾಸರೆಯಲ್ಲಿ ಸಿದ್ಧಮಾತೃಕಾ ಲಿಪಿಯಲ್ಲಿ ಭಾರತಚಂದ್ರ, ಶರಣಚಂದ್ರ ಎಂಬ ಅಪರೂಪದ ಹೆಸರುಗಳು ಕಾಣಸಿಗುತ್ತಿರುವುದು ಸ್ವಾರಸ್ಯಕರವಾಗಿದೆ. ಪ್ರಾಯಶಃ ಈ ರೂವಾರಿಗಳು ಉತ್ತರ ಭಾಗದಿಂದ ಬಂದಿರಬೇಕೆಂದು ತರ್ಕಿಸಲು ಅವಕಾಶವಿದೆ. ಐಹೊಳೆಯ ರಾವಳಫಡಿಯ ಎಡಬಲಗಳಲ್ಲಿ ಹೀಗೆ ಶಿಲ್ಪಿಗಳ ಹೆಸರುಗಳು ಕಂಡುಬರುವುದಿಲ್ಲ. ಮೇಗುತಿ ಬೆಟ್ಟದಲ್ಲಿಯ ಭಾಗಶಃ ಗುಹಾಲಯವಾಗಿರುವ ಬೌದ್ಧ ಚೈತ್ಯಾಲಯದ ಹತ್ತಿರದಲ್ಲಿ ಶ್ರೀಪತಿ ಚಿತ್ರಾಧಿಪ ಎಂಬ ಶಿಲ್ಪಿಯ ಹೆಸರಿದೆ. ಇದೇ ಚೈತ್ಯಾಲಯದ ರಾಚನಿಕ ಕಂಬಗಳ ಮೇಲೆ ಬೀಜಡಿ ಓವಜ, ಬಿಣ ಅಮ್ಮ, ಬಿಸಾಟಿ, ಶ್ರೀ ಗುಣಪ್ರಿಯನ್ ಮೊದಲಾದ ಹೆಸರುಗಳಿವೆ. ಲಿಪಿಯನ್ನಾಧರಿಸಿ ಇವು ಕ್ರಿಸ್ತಶಕ 7ನೇ ಶತಮಾನದ ಅಕ್ಷರಗಳೆಂದು ಹೇಳಲಾಗುತ್ತದೆ. ಐಹೊಳೆಯ ರಾಚನಿಕ ದೇವಾಲಯದ ಸ್ಥಪತಿಯಾಗಿದ್ದ ನರಸೊಬ್ಬನು ಗುಹಾಲಯದ ವಾಸ್ತು ನಿರ್ಮಾಣದಲ್ಲಿ ಕೂಡ ತೊಡಗಿರಬಹುದು. ಇವನು ವಾಸ್ತುಶಾಸ್ತ್ರದಲ್ಲಿ ಪರಿಣಿತನೂ ಶಿಲ್ಪಕಲೆಯಲ್ಲಿ ನಿಪುಣನೂ ಆಗಿದ್ದನೆಂದು ಶಾಸನವೊಂದು ಹೊಗಳಿದೆ. ಚಲುಕ್ಯರ ಕಾಲದ ಅತ್ಯಂತ ಪ್ರಸಿದ್ಧ ಶಿಲ್ಪಿ ಎಂದರೆ ಬಲದೇವ. ದ್ವಾರಪಾಲರ ಮೂರ್ತಿ ನಿರ್ಮಾಣ ಕಾರ್ಯದಲ್ಲಿ ಈತನದು ಎತ್ತಿದ ಕೈ. ವಿರೂಪಾಕ್ಷ ದೇವಾಲಯದ ದಕ್ಷಿಣ ಮುಖಮಂಟಪದಲ್ಲಿರುವ ಮಾನವ ಸಹಜ ಗಾತ್ರದಲ್ಲಿಯ ದ್ವಾರಪಾಲನ ವಿಗ್ರಹವು ಈತನ ಕಲಾಕೃತಿಯಾಗಿದೆ. ಪಾಪನಾಥ ದೇವಾಲಯದ ಪೂರ್ವ ಮುಖಮಂಟಪದ ದ್ವಾರಪಾಲ ಮೂರ್ತಿಯೂ ಕೂಡ ಈತನ ಕಲಾಕೃತಿಯೇ ಆಗಿದೆ. ಈ ದೇವಾಲಯದ ಸಭಾಮಂಟಪದ ವಿನಾತದ ಕಲಾತ್ಮಕ ನಟರಾಜನ ಶಿಲ್ಪ, ಅಷ್ಟದಿಕ್ಪಾಲಕರ ಸಂಯೋಜನೆ ಮತ್ತು ಗೋಡೆಯ ಅಲಂಕರಣವಾಗಿರುವ ಕೆಲವು ಜಾಲಾಂಧ್ರಗಳು ಬಲದೇವನ ಮಹತ್ವವಾದ ಕಲಾ ಕಾಣಿಕೆಗಳಾಗಿವೆ. ಇನ್ನು ಕೆಲವು ಜಾಲಾಂಧ್ರಗಳು ದೇವ ಆರ್ಯ ಎಂಬಾತನ ರಚನೆಗಳಾಗಿವೆ. ಪಾಪನಾಥ ಗುಡಿಯ ದಕ್ಷಿಣ ಗೋಡೆಯ ಅರ್ಧ ಮಂಟಪದ ಜಾಲಾಂಧ್ರಗಳನ್ನು ಈತನು ರಚಿಸಿದ್ದಾನೆ. ಚೆಂಗಮ್ಮ ಎಂಬ ಶಿಲ್ಪಿಯು ವಿರೂಪಾಕ್ಷ ದೇವಾಲಯದ ದಕ್ಷಿಣ ಗೋಡೆಯಲ್ಲಿನ ನರ್ತನ ನಿರತ ಸುಂದರ ಶಿವನ ವಿಗ್ರಹವನ್ನು ಕೆತ್ತಿರುವನು. ಇವನು ಕೆತ್ತನೆ ಮಾಡಿದ ಮಿಥುನ ಶಿಲ್ಪವೊಂದು ಪಾಪನಾಥ ಗುಡಿಯ ಒಳಗೋಡೆಯ ಮೇಲಿದೆ. ದೇವಪುತ್ರ ಎಂಬಾತನು ಇನ್ನೊಬ್ಬ ಪರಿಣಿತ ಕಲಾವಿದ. ಈತನು ವಿರೂಪಾಕ್ಷ ದೇವಾಲಯದ ಮುಖಮಂಟಪದ ವಿತಾನದಲ್ಲಿ ಅಪ್ರತಿಮವಾದ ಸೂರ್ಯಶಿಲ್ಪದ ನಿರ್ಮಾತೃ. ಇದೇ ಮಂದಿರದ ಉತ್ತರ ಗೋಡೆಯಲ್ಲಿ ವೈಶಿಷ್ಟ್ಯಪೂರ್ಣವಾದ ಶಿವನ ವಿಗ್ರಹವಿದ್ದು ಇದನ್ನು ಪುಲ್ಲಪ್ಪ ಎಂಬುವನು ನಿರ್ಮಾಣ ಮಾಡಿದ್ದಾನೆ. ದಾಮೋದರ ಎಂಬಾತನು ವಿರೂಪಾಕ್ಷ ದೇವಾಲಯದ ಮುಖಮಂಟಪದ ಕಂಬಗಳನ್ನು ನಿರ್ಮಿಸಿದರೆ, ಪಾಕ ಎಂಬ ರೂವಾರಿಯು ಸಂಗಮೇಶ್ವರ ಗುಡಿಯ ಕಂಬಗಳನ್ನು ರೂಪಿಸಿರುವನೆಂದು ತಿಳಿದುಬರುತ್ತದೆ. ಈ ಗುಡಿ ಸಂಕೀರ್ಣದ ಪ್ರಾಕಾರದಲ್ಲಿ ತ್ರಿಶೂಲ ಮುದ್ರಾಂಕಿತ ಶಿಲಾಸ್ತಂಭವನ್ನು ಕಟದ ಕಲಾವಿದ ಶುಭದೇವ ಎಂಬಾತನು. ಐಹೊಳೆಯಲ್ಲಿ ರಾಚನಿಕ ಮಂದಿರಗಳು ಹೇರಳವಾಗಿವೆ. ಬೀಜಡಿ ಉವಜ್ಜ ಮತ್ತು ಆತನ ಶಿಷ್ಯನಾದ ನರಸೊಬ್ಬ ಪ್ರಮುಖ ರೂವಾರಿಗಳು. ಗನಸೊಬ್ಬ ಎಂಬ ಶಿಲ್ಪಿಯು ಹುಚ್ಚಪ್ಪ ಗುಡಿಯ ಮೂರ್ತಿಗಳನ್ನು ಕೆತ್ತಿರುವನು. ಹುಚ್ಚಮಲ್ಲಿ ಗುಡಿಯ ಅಪೂರ್ವ ಕಲಾಕೃತಿಯಾದ ಕಾರ್ತಿಕೇಯ ಪ್ರತಿಮೆಯನ್ನು ಕೃಚುಂಗ ಎನ್ನುವವನು ಕೆತ್ತಿರುವನು. ದುರ್ಗ ದೇವಾಲಯದ ಶಿಲ್ಪಿಗಳೆಂದರೆ ಮುದ್ದಸಿಲಿ, ಜಿನಾಲಯನ್, ಸುರೇಂದ್ರಪಾದ ಮೊದಲಾದವರು. ಚಲುಕ್ಯರ ಕಾಲಘಟ್ಟದಲ್ಲಿ ಸ್ಥಪತಿಗಳನ್ನು ಸೂತ್ರಧಾರಿ ಎಂದೇ ಗುರುತಿಸಲಾಗುತ್ತಿತ್ತು. ಹಾಗಾಗಿ ದೇವಾಲಯ ನಿರ್ಮಾಣ ಕಾರ್ಯದಲ್ಲಿ ಸೂತ್ರಧಾರಿಯದೇ ಪ್ರಧಾನ ಪಾತ್ರ. ಚಲುಕ್ಯರ ದೇವಾಲಯಗಳನ್ನು ನಿಲ್ಲಿಸಿದ ಸೂತ್ರಧಾರಿಗಳ ಬಗ್ಗೆ ವಿವರಗಳನ್ನು ಹೀಗೆ ಸಂಗ್ರಹಿಸಬಹುದು. ಆರ್ಯಮಂಚಿ ಉಪಾಧ್ಯಾಯ ಇವನು ಬಾದಾಮಿಯ ಅಪೂರ್ವ ವಾಸ್ತುನಿರ್ಮಿತಿಯಾದ ಮಾಲಗಿತ್ತಿ ಶಿವಾಲಯದ ಸೂತ್ರಧಾರಿ. ಉತ್ತರ ಬೆಟ್ಟದ ಪಶ್ಚಿಮ ಬದಿಯಲ್ಲಿ ಪ್ರತ್ಯೇಕವಾಗಿ ನಿಂತಿರುವ ಬಂಡೆಯ ಮೇಲೆ ಇದು ನಿರ್ಮಿತವಾಗಿದ್ದು, ಈ ಸ್ಥಳದ ಆಯ್ಕೆಯು ಆರ್ಯಮಂಚಿ ಉಪಾಧ್ಯಾಯನ ನಿಸರ್ಗ ಪ್ರೀತಿ, ಸೌಂದರ್ಯ ಪ್ರಜ್ಞೆಯನ್ನು ಪರಿಚಯಿಸುವಂತಿದೆ. ಆರ್ಯಮಂಚಿ ಉಪಾಧ್ಯಾಯನು ದ್ರಾವಿಡ ವಿಮಾನ ಶೈಲಿಯ ದೇವಾಲಯಗಳನ್ನು ನಿರ್ಮಿಸುವಲ್ಲಿ ಸಿದ್ಧಿ ಪಡೆದ ಸೂತ್ರಧಾರಿಯಾಗಿದ್ದನೆಂಬುದಕ್ಕೆ ಈ ದೇವಾಲಯವು ಸಾಕ್ಷಿಯಂತಿದೆ. ನರಸೊಬ್ಬ ಈತನು ಐಹೊಳೆಯ ಪ್ರಸಿದ್ಧ ಸೂತ್ರಧಾರಿ ಮತ್ತು ರೂವಾರಿ. ಐಹೊಳೆಯ ಊರ ಹೊರಗೆ ಒಂಟಿಯಾಗಿ ನಿಂತಿರುವ ಹುಚ್ಚಪ್ಪಯ್ಯನ ಗುಡಿಯು ನರಸೊಬ್ಬನ ನಿರ್ಮಾಣ. ಅದರಲ್ಲಿರುವ ಶಾಸನವು ಈ ಸೂತ್ರಧಾರಿಯನ್ನು ಹೀಗೆ ಹೊಗಳಿದೆ: ನರಸೊಬ್ಬ ಸಮೋ ವಿದ್ವಾನ್ ನ ಭೂತೋ ನ ಭವಿಷ್ಯತಿ. ನರಸೊಬ್ಬನು ರೇಖಾನಗರ ಶಿಖರ ಶೈಲಿಯ ದೇವಾಲಯವನ್ನು ನಿರ್ಮಿಸುವಲ್ಲಿ ನಿಪುಣನಾಗಿದ್ದನೆಂಬುದಕ್ಕೆ ಈ ಗುಡಿಯೇ ಸಾಕ್ಷಿಯಾಗಿದೆ. ಮಂದಿರ ಕಟ್ಟುವ ಕಾರ್ಯದಲ್ಲಿ ಅವನಿಗೆ ಸಮನಾದ ಸೂತ್ರಧಾರಿ ಹಿಂದೆ ಯಾರೂ ಇರಲಿಲ್ಲ, ಮುಂದೆಯೂ ಇರಲಾರರು ಎಂದು ಗುಣಗಾನ ಮಾಡಲಾಗಿದೆ. ಐಹೊಳೆಯ ಮೀನಬಸದಿಯ ಹತ್ತಿರ ಇರುವ ಇನ್ನೊಂದು ಶಾಸನವು ನರಸೊಬ್ಬನನ್ನು ಕುರಿತು ಹೇಳುವುದು ಹೀಗೆ: ಈತನು ಬಿಜೆಡಿ ಎಂಬಾತನ ಶಿಷ್ಯನಾಗಿದ್ದನು, ದೇವಾಲಯದ ವಿಮಾನವನ್ನು ರಚಿಸುವನಾಗಿದ್ದನು, ಕಟ್ಟಡ ನಿರ್ಮಾಣ ಶಾಸ್ತ್ರದಲ್ಲಿ ಪಾರಂಗತನಾಗಿದ್ದನು ಮತ್ತು ಗುಣದಲ್ಲಿ ರವಿಗೆ ಸಮನಾಗಿದ್ದನು. ಪ್ರಮಾಣಬದ್ಧವಾಗಿ ಶಿಲ್ಪವನ್ನು ಕಂಡರಿಸುವ ಹಿರಿಮೆ ಆತನದು. ಈ ಶಾಸನಗಳನ್ನು ಗಮನಿಸಿದಾಗ ನರಸೊಬ್ಬನು ದೈತ್ಯ ಪ್ರತಿಭೆಯ ಶಿಲ್ಪಿಯೂ ಸ್ಥಪತಿಯೂ ಆಗಿದ್ದನೆಂಬುದು ವಿದಿತವಾಗುತ್ತದೆ. ಇಮ್ಮಡಿ ವಿಕ್ರಮಾದಿತ್ಯನು 3 ಬಾರಿ ಕಾಂಚಿಯನ್ನು ಗೆದ್ದ ಸವಿ ಸ್ಮರಣೆಯಾಗಿ ಆತನ ಇಬ್ಬರು ಅರಸಿಯರಾದ ಲೋಕಮಹಾದೇವಿ ಮತ್ತು ತ್ರೈಲೋಕ್ಯ ಮಹಾದೇವಿಯರು ಪಟ್ಟದಕಲ್ಲಿನಲ್ಲಿ ಕ್ರಮವಾಗಿ ಲೋಕೇಶ್ವರ, ಅಂದರೆ ಇಂದಿನ ವಿರೂಪಾಕ್ಷ ಮತ್ತು ತ್ರೈಲೋಕೇಶ್ವರ ಅಂದರೆ ಇಂದಿನ ಮಲ್ಲಿಕಾರ್ಜುನ ದೇವಾಲಯಗಳನ್ನು ಕಟ್ಟಿಸಿದರು. ಇವರಿಬ್ಬರೂ ಹೈಹಯ ರಾಜವಂಶದ ಸೋದರಿಯರು. ಸೋದರಿಯರಂತೆ ಕಾಣುವ ಎರಡು ದೇವಾಲಯಗಳನ್ನು ಅಕ್ಕಪಕ್ಕದಲ್ಲಿ ಕಟ್ಟಿಸಿದ್ದಾರೆ. ಅವು ಗಾತ್ರದಲ್ಲಿ, ವಾಸ್ತುಗುಣದಲ್ಲಿ ಒಂದೇ ಮಟ್ಟದ್ದಾಗಿವೆ. ಇವನ್ನು ನಿರ್ಮಿಸಿದ ವಾಸ್ತುವಿಜ್ಞಾನಿಗಳು ಅಷ್ಟೇ ಪರಿಣಿತರೆಂಬುದಕ್ಕೆ ಈ ಗುಡಿಗಳೇ ಸಾಕ್ಷಿ. ಆದ್ದರಿಂದ ಆ ಇಬ್ಬರೂ ಸೂತ್ರಧಾರಿಗಳಿಗೆ ಒಂದೇ ಬಗೆಯ ರಾಜಮರ್ಯಾದೆ ನೀಡಲಾಗಿದೆ. ಇಬ್ಬರಿಗೂ ಘನಗೌರವದ ಪೆರ್ಜೆರಪು ಎಂಬ ಪಟ್ಟ ಲಭಿಸಿದೆ. ಹೀಗೆ ಸಮಾನ ಅಂತಸ್ತಿನ ಇಬ್ಬರು ಕಲಾಪೋಷಕರ ಆಶ್ರಯದಲ್ಲಿ ತಮ್ಮ ಸಮಾನ ವಾಸ್ತು ಪಾಂಡಿತ್ಯಕ್ಕೆ ಸಮಾನ ಸನ್ಮಾನ ಪಡೆದ ಇಬ್ಬರು ಸೂತ್ರಧಾರಿಗಳು ಸೃಜಿಸಿದ ಸಮಾನ ಕಲಾ ಔನ್ನತ್ಯದ ಈ ಎರಡು ಮೇರು ಮಂದಿರಗಳು ವಾಸ್ತು ವಿಸ್ಮಯಗಳಾಗಿವೆ. ವಿರೂಪಾಕ್ಷ ದೇವಾಲಯದ ಪ್ರತೋಳಿಯ ಅರ್ಧಮಂಟಪದ ಬಲಗಡೆಯ ಕಂಬದ ಮೇಲಿನ ಶಾಸನವು ಲೋಕೇಶ್ವರ ದೇವಾಲಯವನ್ನು ನಿರ್ಮಿಸಿದ ಸೂತ್ರಧಾರಿ ಶ್ರೀ ಸರ್ವಸಿದ್ಧಿ ಆಚಾರಿ ಎಂದು ಸಾರಿದೆ. ಇವನು ಆಚಾರಿಗಳಲ್ಲಿ ಸಿಂಹನೆನಿಸಿದ್ದಾನೆ. ಶಾಸನದ ಮುಖ್ಯ ವಿಷಯ ಹೀಗಿದೆ. ಸಕಲ ಸದ್ಗುಣಗಳ ಆಗರವಾಗಿದ್ದ ಈ ಸೂತ್ರಧಾರಿಯು ಅನೇಕ ಶಿಲ್ಪರೂಪಗಳ ನಿರ್ಮಾಪಕನಾಗಿದ್ದನು. ವಾಸ್ತು ಪಿತಾಮಹನೆನಿಸಿದ್ದನು. ಸೂಕ್ಷ್ಮವಾಗಿ ಮಾತನಾಡುವ ಇವನು ಯೋಗಾಸನ ಸಾಧಕನಾಗಿದ್ದನು. ಪೀಠೋಪಕರಣ ಮತ್ತು ಕಿರೀಟದ ಆಭರಣಗಳನ್ನು ಮಾಡುವಲ್ಲಿ ಚೂಡಾಮಣಿಯೇ ಆಗಿದ್ದನು. ಹೀಗೆ ವಿವಿಧ ಮಾಧ್ಯಮಗಳಲ್ಲಿ ಕಲಾಕೃತಿಗಳನ್ನು ರಚಿಸಬಲ್ಲವನಾಗಿದ್ದನು. ಆ ಕಾರಣವಾಗಿ ಆತನಿಗೆ ಸರ್ವಸಿದ್ಧಿ ಎಂಬ ಬಿರುದು ಬಂದಿತ್ತು. ಈ ಸೂತ್ರಧಾರಿಯ ಮೇರುಕೃತಿಯಾದ ವಿರೂಪಾಕ್ಷ ದೇವಾಲಯವು ಇಂದು ವಿಶ್ವಸಂಸ್ಥೆಯಿಂದ ಮನ್ನಣೆ ಪಡೆದು ವಿಶ್ವ ಪರಂಪರೆಯ ಸ್ಮಾರಕಗಳ ಸಾಲಿಗೆ ಸೇರಿದೆ. ಇದು ಸರ್ವಸಿದ್ಧಿ ಆಚಾರಿಗೆ ಸಂದ ಅತ್ಯುನ್ನತ ಗೌರವದ ಗರಿಯಾಗಿದೆ. ಶಾಸನವು ಸಾರುವಂತೆ ಆತನು ದಕ್ಷಿಣಾಪಥದ ವಾಸ್ತು ಪಿತಾಮಹನೇ ಆಗಿದ್ದಾನೆ. ವಿರೂಪಾಕ್ಷ ದೇವಾಲಯವನ್ನು ಸರ್ವಸಿದ್ಧಿ ಆಚಾರ್ಯು ನಿರ್ಮಿಸಿದರೆ ಅಷ್ಟೇ ಘನತರವಾದ ಮಲ್ಲಿಕಾರ್ಜುನ ದೇವಾಲಯವನ್ನು ಸೃಷ್ಟಿಸಿದವನು ಗುಂಡ ಅನಿವಾರಿತಾಚಾರಿ. ಈ ದೇವಾಲಯದ ಪ್ರತೋಳಿಯ ಅರ್ಧಮಂಟಪದ ಎಡಗಡೆಯ ಕಂಬದ ಶಾಸನವು ಹೀಗೆ ಹೇಳುತ್ತದೆ. ಶ್ರೀ ಸ್ವಸ್ತಿ ವಿಕ್ರಮಾದಿತ್ಯ ಶ್ರೀ ಪೃಥಿವೀವಲ್ಲಭ ಮಹಾದೇವಿಯರ ದೇಗುಲಾಮಾನ ಮಾಡಿದ ಸೂತ್ರಧಾರಿ ಶ್ರೀ ಗುಂಡನ್ ಅನಿವಾರಿತಾಚಾರಿಗೆ ಮೂಮೆ ಪೆರ್ಜರಪು ಪಟ್ಟಮಂ ತ್ರಿಭುವನಾಚಾರ್ಯ ಎಂದು ಪೆಸರಿತ್ತು. ಹೀಗೆ ಗುಂಡ ಅನಿವಾರಿತಾಚಾರಿಯು ತ್ರೈಲೋಕ್ಯ ಮಹಾದೇವಿಯ ದೇವಾಲಯವನ್ನು ಮಾಡಿದಾತನೆಂಬುದು ಸ್ಪಷ್ಟ. ರೇವಡಿ ಓವಜ್ಜ ಶಿಲೆಮುದ್ದ ಎಂಬ ಶಿಲ್ಪಿಯ ಮೊಮ್ಮಗನಾದ ಇವನು ಸರ್ವಸಿದ್ಧಿ ಆಚಾರ್ಯ ಶಿಷ್ಯನಾಗಿದ್ದಾನೆ. ಈತನು ಪಟ್ಟದಕಲ್ಲಿನ ಪಾಪನಾಥ ದೇವಾಲಯವನ್ನು ದಾಕ್ಷಿಣಾತ್ಯ ಶೈಲಿಯಲ್ಲಿ ನಿರ್ಮಿಸಿದ್ದಾನೆ. ಈ ಗುಡಿಯನ್ನು ರೇವಡಿ ಓವಜ್ಜನು ಔತ್ತರೇಯ ಸಂಪ್ರದಾಯದ ರೇಖಾನಗರ ಶಿಖರದಿಂದ ಅಲಂಕಾರಗೊಳಿಸಿದ್ದಾನೆ. ಪ್ರಾಚೀನ ಕಾಲದಲ್ಲಿ ವಿಶೇಷವಾಗಿ ಕರಕುಶಲ ವಿದ್ಯೆಗಳು ತಂದೆಯಿಂದ ಮಗನಿಗೆ ಮತ್ತು ಗುರುವಿನಿಂದ ಶಿಷ್ಯನಿಗೆ ವರ್ಗಾವಣೆಯಾಗುತ್ತಿತ್ತು. ಸರ್ವಸಿದ್ಧಿ ಆಚಾರಿಯು ತನ್ನ ಶಿಷ್ಯನಾದ ರೇವಡಿ ಓವಜ್ಜನಿಗೆ ವಾಸ್ತುವಿದ್ಯೆಯನ್ನು ಕಲಿಸಿದ್ದು ಈ ಕೆಳಗಿನ ಶಾಸನದಿಂದ ತಿಳಿದುಬರುತ್ತದೆ. ಸ್ವಸ್ತಿ ಶ್ರೀ ಶಿಲೆಮುದ್ದರ್ ಮರ್ಮುನ್ ಸರ್ವಸಿದ್ಧಿ ಆಚಾರ್ಯರ್ ಚಟ್ಟರ್ ರೇವಡಿ ಓವಜ್ಜರ್ ತೆಂಕಣ ದಿಶೆ ಮಾಡಿದೋರ್. ಸರ್ವಸಿದ್ಧಿ ಆಚಾರಿಯು ತನ್ನ ಶಿಷ್ಯನಾದ ರೇವಡಿ ಓವಜ್ಜನಿಗೆ ರೇಖಾನಗರ ಶೈಲಿಯ ಕಟ್ಟಡ ರಚನೆಯನ್ನು ಕಲಿಸಿರಬೇಕು. ಆದ್ದರಿಂದಲೇ ಓವಜ್ಜನಿಗೆ ಪಾಪನಾಥ ದೇವಾಲಯವನ್ನು ಔತ್ತರೆಯ ಶೈಲಿಯಲ್ಲಿ ರಚಿಸಲು ಸಾಧ್ಯವಾಗಿರಬೇಕು. ಅವನು ತನ್ನ ಗುರುವಿನಂತೆ ದ್ರಾವಿಡ ಶೈಲಿಯಲ್ಲಿ ಗುಡಿಯನ್ನು ನಿರ್ಮಿಸದೆ ನಾಗರ ಶೈಲಿಯಲ್ಲಿ ರೂಪಿಸಿರುವುದು ವಿಶೇಷ ಸಂಗತಿಯಾಗಿದೆ. ಮತ್ತು ಸರ್ವಸಿದ್ಧಿ ಆಚಾರಿಯು ಎರಡೂ ಬಗೆಯ ಶಿಖರ ಶೈಲಿಗಳಲ್ಲಿ ಸಿದ್ಧಿ ಪಡೆದಿದ್ದನೆಂಬುದು ತಿಳಿದುಬರುತ್ತದೆ. ಸರ್ವಸಿದ್ಧಿ ಎಂಬ ಹೆಸರು ಇನ್ನೂ ಹೆಚ್ಚು ಅರ್ಥಪೂರ್ಣವಾಗಿ ತೋರುತ್ತದೆ. ಇಂದು ಪಟ್ಟದಕಲ್ಲು ವಿಶ್ವ ಪರಂಪರೆಯ ನೆಲೆ ಎಂಬ ಗುರುತರ ಮನ್ನಣೆಯನ್ನು ವಿಶ್ವಸಂಸ್ಥೆಯಿಂದ ಪಡೆದಿದೆ. ಇದು ನಮ್ಮ ಪ್ರಾಚೀನ ವಾಸ್ತುವಿಜ್ಞಾನಿಗಳಿಗೆ ಸಂದ ಗೌರವವಾಗಿದೆ. ನಾಡಿಗೆ ಈ ಘನಗೌರವವನ್ನು ತಂದುಕೊಟ್ಟ ಹಿರಿಮೆ ಚಲುಕ್ಯ ಸೂತ್ರಧಾರಿಗಳದ್ದಾಗಿದೆ. ಕಾಲಗರ್ಭದಲ್ಲಿ ಮರೆಯಾಗಿ ಹೋಗಿರುವ ನೂರಾರು ಶಿಲ್ಪಿಗಳದ್ದಾಗಿದೆ. ತಮ್ಮ ಕಲಾತಪಸ್ಸಿನಿಂದ ಕರ್ನಾಟಕವನ್ನು ಕಲಾಕಾಶಿಯನ್ನಾಗಿಸಿದ ಆ ಕಲಾವಿದರೆಲ್ಲರೂ ಅಭಿನಂದನೀಯರು, ಅಭಿವಂದನೀಯರು.